Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದು ನಾನ್ ವೆಜ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ನಾವು ಕೂಡ ಮಾಡ್ತಾ ಇರೋದು ಫಸ್ಟ್ ಟೈಮ್. ಇಲ್ಲಿ ನಾನು 1 kgಯಷ್ಟು ಚಿಕನನ್ನು ತೊಗೊಂಡಿದ್ದೀನಿ. ಮಸಾಲೆ ಐಟಮ್ಸ್ಗಳನ್ನ ಕೂಡ ತೊಗೊಂಡಿದ್ದೀನಿ. ಇಲ್ಲಿ ಧನಿಯಾ, ಕೆಂಪು ಖಾರದ ಪುಡಿ, ಇಲ್ಲಿ ಕಸ್ತೂರಿ ಮೆಂತೆ, ಚಿಕನ್ ಮಸಾಲೆ, ಹಳದಿ ಮತ್ತು ಗರಂ ಮಸಾಲೆನ ಕೂಡ ತೊಗೊಂಡಿದ್ದೀನಿ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಲಿಂಬೆಹಣ್ಣು ಮತ್ತು 1 ಕಪ್ಪಷ್ಟು ಮೊಸರನ್ನ ಕೂಡ ತೊಗೊಂಡಿದ್ದೀವಿ. ಫ್ರೆಂಡ್ಸ್, ನಾವಿಲ್ಲಿ ಮಾಡ್ತಾ ಇರುವಂಥ ರೆಸಿಪಿ ಯಾವುದಂದರೆ ತಂದೂರಿ ಚಿಕನ್ನ ನಾವು ಮಾಡ್ತಾಯಿದ್ದೀವಿ. ಈ ಚಿಕನನ್ನು ನಾವು ಹೊರಗಡೆ ಎಲ್ಲ ತಿಂದಿರ್ತೀವಿ, ಬಟ್ ಈ ತಂದೂರಿ ಚಿಕನನ್ನು ಮನೆಯಲ್ಲಿ ತಿಂದಿರಲ್ಲ. ಈ ರೀತಿಯಾಗಿ ಮಾಡಿದ್ರೆ ಸಖತ್ತಾಗಿ ಹೊರಗಡೆ ಯಾವ ರೀತಿ ಇರುತ್ತೋ ಅದೇ ಥರ ಆಗತ್ತೆ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಮೊಸರಿದ್ರೆ ಹಾಕ್ಕೊಳ್ಬೇಕು. ಮೊಸರು ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಚಿಕನ್ ಸಾಫ್ಟಾಗಿ ಬರ್ತೈತಿ. ಇವಾಗ ಇದಕ್ಕೆ ಮೊಸರು ಹಾಕಿಬಿಟ್ಟು ಆಮೇಲೆ ಎಲ್ಲ ಉಳಿದಿರೋಂಥ ಮಸಾಲೆ ಐಟಮ್ಸ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಮಿಕ್ಸ್ ಮಾಡೋದು ಭಾಳ ಮುಖ್ಯ ಆಗುತ್ತೆ, ಯಾಕಂದರೆ ಇಲ್ಲಿ ಪೀಸಸ್ ಸ್ವಲ್ಪ ದೊಡ್ಡ ದೊಡ್ಡದಿರೋದ್ರಿಂದ ಒಳಗಡೆ ಎಲ್ಲ ಮಸಾಲೆ ಎಲ್ಲ ಹೋಗಬೇಕು. ಆ ರೀತಿಯಾಗಿ ನೀಟಾಗಿ ಇದನ್ನ ಮಸಾಲೆನೆಲ್ಲ ತುಂಬಿಕೊಳ್ಬೇಕು. ಆಗ ಇದು ಸಖತ್ ಟೇಸ್ಟಿಯಾಗಿ ಬರ್ತೈತಿ. ಕೆಲವು ಸಾರಿ ನಾವು ಹೊರಗಡೆ ಎಲ್ಲ ತಿಂದಿರ್ತೀವಿ, ಯಾವ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತೀವಿ. ಈ ಥರ ಮನೆಯಲ್ಲಿ ಕೂಡ ನೀವು ಮಾಡಿ ನೋಡ್ಬೋದು. ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರ್ತೈತಿ. ಉಪ್ಪು ಖಾರನೆಲ್ಲ ನೋಡಿಬಿಟ್ಟು ಹಾಕ್ಕೊಳ್ಬೇಕು. ಮಸಾಲೆ ಐಟಮ್ಸ್ಗಳನ್ನೆಲ್ಲ ಒಂದೊಂದಾಗಿ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು 1 ಗಂಟೆ ಅಥವಾ 1.5 ಗಂಟೆವರೆಗೂ ಫ್ರೀಝರಲ್ಲಿ ನೆನೆಯೋದಕ್ಕೆ ಇಡಬೇಕು. ಆಗ ಅದರೊಳಗೆಲ್ಲ ಮಸಾಲೆ ಎಲ್ಲ ಹೀರ್ಕೊಳ್ಳುತ್ತೆ, ಮತ್ತು ನೀಟಾಗಿ ಅಂಟ್ಕೊಳ್ಳುತ್ತೆ. ನೀರೆಲ್ಲ ಇದ್ದರೆ ಸುಡಬೇಕಾದ್ರೆ ಎಲ್ಲ ಬೀಳ್ತೈತಿ. ಹಾಗಾಗಿ ಇದನ್ನು ಮಸಾಲೆನ ಎಲ್ಲ ಹಚ್ಬಿಟ್ಟು ಫ್ರೀಝರಲ್ಲಿ 1 ಗಂಟೆ ಆದರೂ ಇಡಬೇಕು, ಕಡಿಮೆ ಅಂದರು. ಇಟ್ಟಾದಮೇಲೆ ನಾವು ಇದನ್ನು ತೆಗೆದು ಆಮೇಲೆ ನಾವು ಇದನ್ನು ಫ್ರೈ ಮಾಡಬೇಕು. ನಾವು ಯಾವ ರೀತಿಯಾಗಿ ಫ್ರೈ ಮಾಡಬೇಕು ಅನ್ನೋದನ್ನು ಕೂಡ ನಾನಿಲ್ಲಿ ತೋರಿಸ್ತೀನಿ. ನೀವು ಒಲೆ ಇದ್ದರೆ ಒಲೆ ಮೇಲೆ ಫ್ರೈ ಮಾಡ್ಕೊಳ್ಬಹುದು, ಅಥವಾ ಒಲೆ ಇಲ್ಲ ಅಂದರೆ ಹಾಗೆ ಗ್ಯಾಸ್ ಮೇಲೆ ಕೂಡ ಮಾಡ್ಕೊಳ್ಬಹುದು. ನಾನಿವತ್ತು ಒಲೆ ಮೇಲೇ ಫ್ರೈ ಮಾಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗೆಲ್ಲ ಮಸಾಲೆ ಐಟಮ್ಸ್ನ ಹಾಕ್ಕೊಂಡ್ವಿ. ಇದಕ್ಕೆ ಮತ್ತು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಮತ್ತು ಸ್ವಲ್ಪ ಕೊನೆಯದಾಗಿ ಸ್ವಲ್ಪ ಲಿಂಬೆಹಣ್ಣನ್ನು ಹಿಂಡ್ಕೊಳ್ಬೇಕು. ಉಪ್ಪು ಖಾರ ಎಲ್ಲನೂ ಟೇಸ್ಟ್ ನೋಡಿಬಿಟ್ಟು ಕರೆಕ್ಟಾಗಿ ಒಂದು ಅದರ ಎಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ದೀರ ಅನ್ನೋದನ್ನು ನೋಡಿ ಅದಕ್ಕೆ ತಕ್ಕದಂಥ ಅಷ್ಟು ಉಪ್ಪು ಖಾರನೆಲ್ಲ ಹಾಕ್ಕೊಳ್ಬೇಕು. ಕಡಿಮೆ ಎಲ್ಲ ಹಾಕ್ಕೊಳ್ಬಾರ್ದು. 1 kgಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಖಾರ ಎಲ್ಲನೂ ಮಸಾಲೆ ಐಟಮ್ಸ್ಗಳನ್ನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಇಲ್ಲಿ ತಂದೂರಿ ಚಿಕನ್ಗೆ ಬೇಕು ಅಂತ ಹೇಳಿಬಿಟ್ಟೆ ನೀವು ನೀಟಾಗಿ ಕಟ್ ಮಾಡಿಸ್ಕೊಂಡು ಬರಬೇಕಾಗ್ತೈತಿ. ಹಾಗೆ ಆದರೆ ಚಿಕ್ಕ ಚಿಕ್ಕ ಪೀಸೆಲ್ಲ ಕೊಡ್ತಾರೆ. ನೀವು ತಂದೂರಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದರೆ ಅವರು ಕರೆಕ್ಟಾಗಿ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಿಮಗೆ ಚಿಕನನ್ನು ಕಟ್ ಮಾಡಿ ಕೊಡ್ತಾರೆ.
ಇವಾಗೆಲ್ಲ ಮಸಾಲೆ ಐಟಮ್ಸ್ನ ಇದಕ್ಕೆ ಹಾಕ್ಕೊಂಡಾಯಿತು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಚಿಕನನ್ನು ಅಷ್ಟೇ ಒಂದು ಚಾಕುವಿಂದ ದೊಡ್ಡ ದೊಡ್ಡ ಪೀಸ್ ಇರ್ತಕ್ಕಂಥದ್ದನ್ನು ಕಟ್ ಮಾಡಿ ಅದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ಲಾಸ್ಟಲ್ಲಿ ಇಲ್ಲಿ ತಂದೂರಿ ಮಸಾಲ ಅಂತ ಸಿಗ್ತತೆ, ಅದನ್ನು ಕೂಡ ಹಾಕ್ಕೊಳ್ತಾ ಇರುವಂಥದ್ದು. ತಂದೂರಿ ಮಸಾಲ ಹಾಕಿದರೆ ಹೊರಗಡೆ ಹೋಟೆಲಲ್ಲೆಲ್ಲ ಯಾವ ರೀತಿಯಾಗಿ ನೀವು ಟೇಸ್ಟ್ ಮಾಡಿರ್ತೀರ ಅದೇ ರೀತಿ ಬರುತ್ತೆ. ಮತ್ತು ನೀವು ಸ್ವಲ್ಪ ನೀಟಾಗಿ ಕಲರ್ ಬರಬೇಕು ಅಂದರೆ ಸ್ವಲ್ಪ ಫುಡ್ ಕಲರನ್ನು ಕೂಡ ಹಾಕ್ಕೊಳ್ಬೋದು. ಇದು ಬೇಕಿದ್ದರೆ ಹಾಕ್ಕೊಳ್ಬೋದು ಅಥವಾ ಹಾಗೆ ಕೂಡ ಮಾಡ್ಕೊಳ್ಬಹುದು. ಫುಡ್ ಕಲರ್ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ನೀಟಾಗಿ ಚೆನ್ನಾಗಿ ಕಾಣ್ತತೆ ಅಂಥೇಳಿ ಹಾಕ್ಕೊಳ್ಳೋದು ಇಷ್ಟೇ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಬೋದು ಅಥವಾ ಬಿಡ್ಬೋದು. ನಾನಿಲ್ಲಿ ಸ್ವಲ್ಪ ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ಫುಡ್ ಕಲರ್ನ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದೆಲ್ಲ ಮಿಕ್ಸ್ ಆದಮೇಲೆ ನಾವು ಇದನ್ನು ಫ್ರೀಝರಲ್ಲಿ ಇಡಬೇಕಾಗ್ತತಿ. ಇವಾಗಿದು ನೀಟಾಗಿ ಮಿಕ್ಸ್ ಆಯಿತು. ಮಿಕ್ಸ್ ಆದಮೇಲೆ ನಾವು ಇದನ್ನು ಡೈರೆಕ್ಟಾಗಿ ಒಲೆ ಮೇಲೆ ಫ್ರೈ ಮಾಡ್ತಾಯಿಲ್ಲ. ಇದು 1 ಗಂಟೆ ಆದಮೇಲೆ ಫ್ರೀಝರಿಂದ ತೆಗೆದಿರುವಂಥದ್ದು. ಇವಾಗ ನಾನಿಲ್ಲಿ ನಾನ್ ಸ್ಟಿಕ್ ತವಾನ ಇಟ್ಕೊಂಡು ಒಂದೊಂದಾಗಿ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ನಾನು ಒಲೆ ಮೇಲೆ ಸುಡಬೇಕು ಅಂಥೇಳಿ ಇವಾಗ ತವೆಗೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಒಂದು 2 ಲೆಗ್ ಪೀಸ್ನ ಹಾಕಿ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು 10 ನಿಮಿಷ ಎರಡು ಸೈಡಲ್ಲಿ ಬೇಯಿಸ್ಕೊಳ್ಬೇಕು. ಇವಾಗ ಒಂದು ಸೈಡಲ್ಲಿ ಬೇಯ್ದಿದೆ, ಆಮೇಲೆ ಇನ್ನೊಂದು ಸೈಡಲ್ಲಿ ಸ್ವಲ್ಪ ಬೇಯಿಸ್ಕೊಂಡ್ಬಿಟ್ಟು ಇದನ್ನ ತಿರುಗಿಸಿ ಹಾಕ್ಕೊಳ್ಬೇಕು. ಆಮೇಲೆ ಇದನ್ನು ನಾವು ಒಲೆ ಮೇಲೆ ಸುಟ್ಕೊಳ್ಬೇಕು. ಆವಾಗ ಸಖತ್ ಟೇಸ್ಟಿಯಾಗಿ ಬರ್ತೈತಿ. ಹೊರಗಡೆ ಯಾವ ರೀತಿ ಮಾಡಿರ್ತಾರೋ ಅದೇ ರೀತಿ ಬರುತ್ತೆ. ಇವಾಗ ಇದು ಒಂದು ಸೈಡಲ್ಲಿ ಬಾಯ್ಲ್ ಆಗಿದೆ. ನೆಕ್ಸ್ಟ್ ನಾವು ಇದನ್ನು ತಿರುಗಿಸಿ ಹಾಕ್ಕೊಳ್ಬೇಕು. ಈ ಥರ ಮಾಡೋದ್ರಿಂದ ಏನಂದರೆ ಸ್ವಲ್ಪ ಒಳಗಡೆ ಹಸಿ ಅದೆಲ್ಲ ಉಳಿಯೋದಿಲ್ಲ. ಆಲ್ರೆಡಿ ಒಂದು ಅರ್ಧ ಇಲ್ಲಿ ಬೇದಿರತ್ತೆ, ಇನ್ನೊಂದು ಅರ್ಧ ಒಂದು ಕೆಳಗಡೆ ಬೇಯಿಸೋದ್ರಿಂದ ಅದು ಸಖತ್ತಾಗಿ ಇರತ್ತೆ. ಇಲ್ಲಾಂದರೆ ಒಳಗಡೆ ಹಸಿ ಹಸಿ ಎಲ್ಲ ಉಳಿದ್ಬಿಡತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿಕೊಂಡ್ರೆ ನಿಮಗಿಲ್ಲಿ ಬಾಯ್ಲ್ ಮಾಡ್ಕೊಳ್ಳೋದು ಸ್ವಲ್ಪ ಈಸಿ ಆಗ್ತೈತಿ. ಒಂದು ಸೈಡಲ್ಲಿ ಇವಾಗ ಬಾಯ್ಲ್ ಆಗಿದೆ, ಇನ್ನೊಂದು ಸೈಡಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ನಾವು ಇದನ್ನು ಒಲೆ ಮೇಲೆ ಉರಿ ಹಚ್ಬಿಟ್ಟು ಅದರಲ್ಲಿ ಇಟ್ಕೊಳ್ಬೇಕು. ಓವೆನ್ ಇದ್ದರೆ ಓವೆನಲ್ಲಿ ಮಾಡ್ಕೊಳ್ಬೋದು, ಅಥವಾ ನಿಮಗೆ ಒಲೆ ಇಲ್ಲಾಂದರೆ ಗ್ಯಾಸ್ ಮೇಲೆ ಕೂಡ ನೀವು ಒಂದು ಇದು ತಂದೂರಿಯನ್ನು ಫ್ರೈ ಮಾಡ್ತಕ್ಕಂಥ ಒಂದು ತವಾ ಸಿಗ್ತೈತೆ, ಆ ತವಾನ ಇಟ್ಟು ಅದರಲ್ಲಿ ಕೂಡ ನೀವು ಫ್ರೈ ಮಾಡ್ಕೊಳ್ಬೇಕು. ಇವಾಗಿದು ಸ್ವಲ್ಪ ಹೊತ್ತಾಯಿತು, ಫ್ರೈ ಆಯಿತು. ಇವಾಗ ಸ್ವಲ್ಪ ಬೇಕಿದ್ದರೆ ನೀವು ಆಯಿಲ್ನ ಹಾಕ್ಕೊಳ್ಬೋದು ಮೇಲ್ಗಡೆ. ಆಮೇಲೆ ಆಯಿಲ್ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಬೋದು. ಇವಾಗಿದು ಫ್ರೈ ಆಗ್ತಾಯಿದೆ. ಕಲರೆಲ್ಲ ಯಾವ ಥರ ಬಂದಿದೆ ಅಂತ ನೋಡ್ಬೋದು ನೀವು. ಈ ಥರ ಇದು ಕಲರ ಚೇಂಜ್ ಆಗ್ತೈತಿ. ಆಮೇಲೆ ನಾನಿಲ್ಲಿ ಒಲೆ ಮೇಲೆ ಮೊದಲೇ ಕೆಂಡ ಮಾಡಿ ಇಟ್ಕೊಂಡಿರೋದು. ಇವಾಗ ಸ್ವಲ್ಪ ಚಿಕ್ಕ ಚಿಕ್ಕ ಕಟ್ಗೆನೆಲ್ಲ ಹಾಕಿ ಇದನ್ನು ಬೇಯಿಸ್ಕೊಳ್ತಿದ್ದೀನಿ. ಇಲ್ಲಿ ಮಾಡಬೇಕಾದ್ರೂ ಅಷ್ಟೇ ಸ್ವಲ್ಪ ತಿರುಗಿಸಿ ಹಾಕ್ಕೊಳ್ತಾ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ಈ ತವಾ ಸಿಗ್ತೈತಿ, ಈ ಥರ ಹೋಲಿರ್ತಕ್ಕಂಥದ್ದು, ಅದನ್ನ ಇಟ್ಕೊಂಡು ನಾನು ಮಾಡಿದ್ದೆ. ಇದು ಯಾವ ಥರ ಬರ್ತೈತೆ ಅಂತೇಳಿ ನನಗೂ ಗೊತ್ತಿರಲಿಲ್ಲ, ಆದರೆ ಮಾಡಿದ ಮೇಲೆ ಗೊತ್ತಾಯಿತು, ಭಾಳ ನೀಟಾಗಿ ಬಂದಿತ್ತು.
ಇವಾಗ ಒಂದು ಸೈಡಲ್ಲಿ ಬೇಯಿಸ್ಕೊಂಡು ಮತ್ತೊಂದು ಸೈಡಲ್ಲಿ ಪೂರ್ತಿಯಾಗಿ ನೀಟಾಗಿ ಬೇಯಿಸ್ಕೊಳ್ಬೇಕು. ಒಂದು ಸ್ವಲ್ಪ ಎಲ್ಲ ಕಡೆಯೂ ಇದು ಸುಟ್ಟ ಹಾಗೆ ಆಗಬೇಕು, ಆಗ ಮಾತ್ರ ಇದು ನೀಟಾಗಿ ಬರ್ತೈತಿ. ನೋಡ್ತಿರ್ಬೋದು ಯಾವ ಥರ ಬಂದೈತೆ ಅಂತ ಹೇಳಿ. ಇವಾಗ ಎಲ್ಲ ಕಡೆ ಇದು ನೀಟಾಗಿ ಫ್ರೈ ಆಗೈತಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ತಂದೂರಿ ಚಿಕನ್ ಯಾವ ರೀತಿಯಾಗಿ ರೆಡಿಯಾಗಿದೆ ಅಂತ. ಉಳಿದಿರೋ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಕೂಡ ಇದೇ ರೀತಿ ಫ್ರೈ ಮಾಡ್ಕೊಳ್ಬೇಕು. ಇದ್ರ ಜೊತೆಗೆ ಉಳ್ಳಾಗಡ್ಡಿ ಚಟ್ನಿ ಮಾಡಿದರೆ ಸಖತ್ತಾಗಿ ಇರತ್ತೆ.